ಹಾಯ್ ವೀಕ್ಷಕರೇ, Muttu Education Channel ಮಾಡುವ ಸಮಸ್ತ ಕರ್ನಾಟಕದ ವೀಕ್ಷಕರಿಗೆ ನಮಸ್ಕಾರಗಳು. ವಿದ್ಯಾರ್ಥಿಗಳಾಗಲಿ, ಪಾಲಕ ಪೋಷಕರೇ ಆಗಲಿ, ಯಾರೇ ಆಗಲಿ, ಇಂದು ಏನಪ್ಪ ಅಂತಂದ್ರೆ ನಾನು ಹೊಚ್ಚ ಹೊಸದ ಈ ಒಂದು ವಿಡಿಯೋದಲ್ಲಿ ಏನು ಮಾಡ್ತಿದ್ದೇನೆ ಅಂದರೆ 2025-26ನೇ ಸಾಲಿನ ಸ್ವಾತಂತ್ರ್ಯ ದಿನೋತ್ಸವ ಭಾಷಣವನ್ನು ಈಗ ಹೇಳ್ಕೊಡ್ತೀನಿ. ಅನೇಕ ವಿದ್ಯಾರ್ಥಿಗಳಿಗೆ ಭಾಷಣ ಮಾಡುವುದು ಗೊತ್ತಿರಲ್ಲ. ಶಾಲೆಯಲ್ಲಿ ತಮ್ಮ ಗುರುಗಳು ಭಾಷಣ ಮಾಡಿಕೊಂಡು ಬಾ ನೀನೊಂದು ಅಂತ ಅಂದಾಗ, ಯಾರ ಕಡೆ ಭಾಷಣ ಮಾಡಿಸಿಕೊಳ್ಳಲಿ, ಎಲ್ಲಿ ಬರೆದುಕೊಂಡು ಬರಲಿ ಅಂದಾಗ ನಮ್ಮ ವಿಡಿಯೋ ಹೆಲ್ಪಿಗೆ ಬರಬಹುದು ಅಂತ ಹೇಳುತ್ತೇನೆ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಅದಕ್ಕಿಂತ ಮುಂಚೆ ಏನಪ್ಪ ನಾ ಹೇಳೋದು ಅಂತಂದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರಿಂದ ನಿಮಗೆ ಸ್ವತಂತ್ರ ದಿನೋತ್ಸವದ ಪ್ರಯುಕ್ತವಾಗಿ ಅನೇಕ ಬಹುಮಾನಗಳು ನಿಮಗೆ ಸಿಗಲಿವೆ. ಮತ್ತು ಕಮೆಂಟ್ನಲ್ಲಿ ನಿಮ್ಮ ಹೆಸರು ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟರೆ ನಿಮಗೆ ಬಹುಮಾನಗಳ ಸುರಿಮಳೆ ಆಗುತ್ತೆ ಅಂತ ಅನ್ನುತ್ತಾ, ಇನ್ಯಾಕೆ ವಿಡಿಯೋನ ತಡ ಮಾಡೋದು, ಹಾಗೆ ಇನ್ಯಾಕೆ ಟೈಮನ್ನ ವೇಸ್ಟ್ ಮಾಡೋದು ಅನ್ನುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಎಲ್ಲೂ ಸ್ಕಿಪ್ ಮಾಡಿ ನೋಡಬೇಡಿ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡ್ತಿದ್ದೇನೆ. ಬನ್ನಿ ಗೆಳೆಯರೇ, 2025-26ನೇ ಸಾಲಿನ ಸ್ವಾತಂತ್ರ್ಯ ದಿನೋತ್ಸವದ ಭಾಷಣ. ಮಾನ್ಯ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಅತಿಥಿಗಳೇ ಹಾಗೂ ನನ್ನ ಹೃತ್ಪೂರ್ವಕ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಇಂದು ನಾವು 79ನೇ ಸ್ವಾತಂತ್ರ್ಯ ದಿನವನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. 1947ರ ಆಗಸ್ಟ್ 15ರಂದು ಅನೇಕ ಸ್ವಾತಂತ್ರ್ಯ ಸೈನಿಕರ ತ್ಯಾಗ, ಧೈರ್ಯ ಮತ್ತು ಹೋರಾಟದಿಂದ ನಮ್ಮ ಭಾರತದ ತಾಯಿ ಗುಲಾಮಗಿರಿಯ ಸಂಕೋಲೆಯಿಂದ ಮುಕ್ತವಾಯಿತು. ಆ ದಿನದ ಸೂರ್ಯೋದಯವು ಭಾರತೀಯರ ಕನಸುಗಳಿಗೆ ಬೆಳಕು ತುಂಬಿದ ಮಹತ್ವದ ದಿನವಾಗಿತ್ತು. ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ರಾಣಿ ಚೆನ್ನಮ್ಮ, ಟಿಪ್ಪು ಸುಲ್ತಾನ್ ಹಾಗೂ ಅನೇಕ ಹೋರಾಟಗಾರರು ತಮ್ಮ ಪ್ರಾಣ ಬಲಿದಾನ ಮಾಡಿ ನಮಗೆ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರ ತ್ಯಾಗವನ್ನು ಸ್ಮರಿಸುವುದು ನಮ್ಮ ಕರ್ತವ್ಯ ಎಂದು ಹೇಳುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಇಷ್ಟು ಹೊತ್ತು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್. ನೋಡಿದ್ರಲ್ಲ ಮಕ್ಕಳೇ, ಇದೊಂದು ಸಣ್ಣ ಪುಟ್ಟ ಭಾಷಣ ಹೇಗಿದೆ ಎಂದು. ಇದು 5 ಮತ್ತು 6, 7ನೇ ತರಗತಿಯವರಿಗೆ ಉಪಯುಕ್ತವಾದ ಭಾಷಣ ಅಂತ ಹೇಳ್ತೇನೆ. ಅಚ್ಚದಾಗಿ ಚೊಕ್ಕದಾಗಿ ಇರುವಂತಹ ಒಂದು ಭಾಷಣವಾಗಿರುತ್ತೆ ಅಂತ ಹೇಳುತ್ತಾ, ಎಲ್ಲರಿಗೂ ಸ್ವತಂತ್ರ ದಿನೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಈ ವಿಡಿಯೋಗೆ ಇನ್ನೊಮ್ಮೆ ನಾನು ಕೇಳ್ಕೊತೀನಿ, ಈ ವಿಡಿಯೋನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ವಿಡಿಯೋಗೆ ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ ಅಂತಂದರೆ ನನ್ನ ಚಾನಲಲ್ಲಿ ಹೋಗಿ ಮತ್ತು ಎಂಡ್ ಸ್ಕ್ರೀನಲ್ಲಿ ನನ್ನ ಲೋಗೋ ಮೇಲೆ ಟಚ್ ಮಾಡಿದರೆ ನಿಮಗೆ ಸಬ್ಸ್ಕ್ರೈಬ್ ಎನ್ನುವ ಒಂದು ಆಪ್ಷನ್ ಬರುತ್ತೆ ಅಥವಾ ಕೆಳಗೆ ಇರುತ್ತೆ ಕೂಡ. ಇನ್ನು ನಾನು ಇಂಗ್ಲೀಷ್ನಲ್ಲಿ ಕೂಡ ಭಾಷಣವನ್ನು ನನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಅದರ ಲಿಂಕನ್ನು ಕೊಟ್ಟಿರ್ತೇನೆ. ಧನ್ಯವಾದಗಳು ಸಮಸ್ತ ಕರ್ನಾಟಕದ ವೀಕ್ಷಕರಿಗೆ ಇಷ್ಟು ಹೊತ್ತು ಕ್ಷಿಪ್ತ ನೋಡಿದ್ದಕ್ಕೆ ವಿಡಿಯೋನ.